ದೇವದಾಸಿ ಬಗ್ಗೆ ಹೋರಾಟ ಮಾಡಿರ್ತಕ್ಕಂಥವ್ರು, ಅಸ್ಪೃಶ್ಯತೆ ಬಗ್ಗೆ ಹೋರಾಟ ಮಾಡಿರ್ತಕ್ಕಂಥವ್ರು, ಅನಾಥ ಶವಗಳನ್ನು ಸಂಸ್ಕಾರ ಮಾಡಿರ್ತಕ್ಕಂಥವ್ರು ಮತ್ತು ಕೋವಿಡ್ ಟೈಮ್ನಲ್ಲಿ ಆ ಅನಾಥ ಶವಗಳನ್ನು ಯಾವ ಧರ್ಮ ಜಾತಿಯನ್ನು ಲೆಕ್ಕಿಸದೆ ಸನ್ಮಾನ ಮಾಡಿದ ಮುಸಲ್ಮಾನ ಯುವಕರನ್ನು ಸಹ ನಾವು ಕರೆದು ಸನ್ಮಾನ ಮಾಡಿದ್ದೀವಿ. ಕುಷ್ಠರೋಗಿಗಳನ್ನು ಶುಶ್ರೂಷೆ ಮಾಡಿರ್ತಕ್ಕಂಥ ಆಟೋ ರಾಜ ಆಟೋ ರಾಜಣ್ಣ ಅನ್ನೋರನ್ನು ಸಹ ಸನ್ಮಾನ ಮಾಡಿದ್ದೀವಿ. ಲಾಸ್ಟ್ ಇಯರು ಆಶಾ ಅಂತಕ್ಕ ಒಬ್ಬ ಕಾರ್ಯಕರ್ತೆ ಅನಾಥ ಶವಗಳನ್ನು ಎಲ್ಲಿ ಈ ರೈಲ್ವೆ ಗೇಟ್ಗಳಲ್ಲಿ ಮತ್ತು ನೀರಿಗೆ ಬಿದ್ದು ಯಾರೂ ಅವರನ್ನು ಕಾಪಾಡದೇ ಇರ್ತಕ್ಕಂಥ ಜಾಗದಲ್ಲಿ ಅವರ ಶವಗಳನ್ನು ತೆಗೆದುಕೊಂಡೋಗಿ ಅವರು ಸನ್ಮಾನ ಇದು ಶವ ಸಂಸ್ಕಾರ ಮಾಡಿದ್ದಾರೆ. ಅಂಥವ್ರನ್ನೆಲ್ಲ ಕರೆದು ನಾವು ಸನ್ಮಾನ ಮಾಡ್ತಾ ಇದ್ದೀವಿ. ಇದು ನಮ್ಮ ಸಂಘದ ಒಂದು ಪರಂಪರೆ. ಇದರಲ್ಲಿ ನಾವು ಮೊದಲಿಂದನೂ ಸಹ ಈ ಸನ್ಮಾನವನ್ನು ಹಮ್ಮಿಕೊಂಡಿದ್ದೀವಿ. ಈ ಸನ್ಮಾನಿತರಿಗೆ ವಿಶೇಷವಾಗಿ ಸಂಘದಿಂದ ಸಹಾಯವನ್ನು ಸಹ ನಾವು ಮಾಡ್ತಾ ಇದ್ದೀವಿ. ಏನು ಜಾಸ್ತಿ ಮಟ್ಟದಲ್ಲಿ ಮಾಡ್ತಾ ಇಲ್ಲ, ಕಿರುಕಾಣಿಕೆಯನ್ನು ನಾವು ಆ ಸಂಘದಿಂದ ನಾವು ಅವರಿಗೆ ಕೊಡ್ತಾ ಇದ್ದೀವಿ. ಇದು ತಮ್ಮೆಲ್ಲರಿಗೂ ಈ ಸಂಘದ ಒಂದು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಜೈ ಹಿಂದ್.
ಎರಡು ವರ್ಷ ಮೂರು ವರ್ಷದಲ್ಲಿ ತಂದೆ ತಾಯಿ ತಮ್ಮ ಮೂರು ಜನನು ಕೂಡ ತೀರ್ಕೊಂಡ್ಬಿಟ್ರು. ತಂದೆ ತಾಯಿ ಇದ್ದಾಗ ಕಷ್ಟ ಏನೋದೇನು ಗೊತ್ತಿಲ್ಲ, ಈ ಸಮಾಜ ಗೊತ್ತಿಲ್ಲ ನನಗೆ ಆ ಸಂದರ್ಭದಲ್ಲಿ. ಆಗ ನಮ್ಮ ಹುಲುಕುಂಟೆ ನಟರಾಜ್ ಸರ್ ಸ್ನೇಹಿತರು ಆಗ್ಬೇಕು ಅವರು, ಹುರುಗಲವಾಡಿ ರಾಮಯ್ಯ ಅಂತೇಳಿ ನಾಡಿನ ಹೆಸರಾಂತ ಹೋರಾಟಗಾರ, ದನಿಯಲ್ಲಿ ಆಡ್ತಾ ಬಂದವರು. ಅವರು ತಮ್ಮ ಕಲಾ ಸಂಘಕ್ಕೆ ನನ್ನ ಸೇರಿಸ್ಕೊಂಡ್ರು. ಅಲ್ಲಿಂದ ಆರಂಭವಾದಂಥ ಜೀವನ. ಮನೆಯಲ್ಲಿ ಮಕ್ಕಳಿಗೆ ಮನೆ ಪಾಠವನ್ನು ಮಾಡ್ತಾ ಇದ್ದೆ, ಟ್ಯೂಷನ್ ಮಾಡ್ತಾ ಇದ್ದೆ ನಾನು. ಆ ಟ್ಯೂಷನ್ ಮಾಡುವ ಸಂದರ್ಭದಲ್ಲಿ ಮಕ್ಕಳು ಶಾಲೆಗೆ ಹೋಗಿ ಹೇಳಿ ಆ ಶಾಲೆಯ
ಈ ದಿನ ಕೃಷಿ ಇಲಾಖೆಯಿಂದ ಈ ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರುವಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ನೌಕರಿಗೆ ಸಂಬಂಧಪಟ್ಟಾಗೆ ಸಾವಿರದ ಒಂಬೈನೂರ ತೊಂಬತ್ತ್ಮೂರರಿಂದ ಕಾರ್ಯನಿರ್ವಹಿಸ್ತಾ ಇರುವಂಥ ಕರ್ನಾಟಕ ರಾಜ್ಯ ಕೃಷಿ ಇಲಾಖೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ನೌಕರರ ಕ್ಷೇಮಾಭಿವೃದ್ಧಿ ಸಂಘ ಇದೆ. ಈ ಸಂಘವು ಎಲ್ಲ ಅಧಿಕಾರಿ ಮತ್ತು ನೌಕರರ ಕ್ಷೇಮವನ್ನು ನೋಡ್ಕೊಳ್ಳೋದ್ರ ಜೊತೆಗೆ ಪ್ರತಿ ವರ್ಷ ಮರೆಯದೇನೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ, ಬುದ್ಧ ಬಸವ ಜಯಂತಿ ಮತ್ತು ಬಾಬು ಜಗಜೀವನರಾಮ್ರವರ ಜಯಂತಿಯನ್ನು ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬಂದಿದೆ.
ಇವೆಲ್ಲವನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವ್ರ ಹಿಂದೆ ಇದ್ದೀವಿ, ನಾವು ಹೇಳ್ತೀವಿ. ಈ ಕಾಲದಲ್ಲಿ ನಾಲ್ಕು ಜನ ತುಂಬಾ ದೊಡ್ಡ ವ್ಯಕ್ತಿ ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ನಾಲ್ಕು ಜನದ ಅಂಶಗಳನ್ನ ಯಾಕೆ ಅವರು ತುದಿಗೆ ಅಪ್ಪು ಸ್ಥಳದಲ್ಲಿ ಗುರು ಅವರು ಸ್ವೀಕರಿಸಿದ್ರು?
ಈ ಬಾರಿಯೂ ಕೂಡ ಸಾಮಾನ್ಯವಾಗಿ ಏಪ್ರಿಲ್ ತಿಂಗಳ ಕೊನೆ ವಾರ ಅಥವಾ ಮೇ ತಿಂಗಳ ಮೊದಲನೇ ವಾರ ಈ ಕಾರ್ಯಕ್ರಮ ಮಾಡುವಂಥದ್ದು ಸಂಪ್ರದಾಯ.
ಯಾಕೆ ಅಂಬೇಡ್ಕರ್ ಗುರು ಅಂತ ಸ್ವೀಕಾರ ಮಾಡಿದ್ರು?
ಈ ಬಾರಿಯೂ ಕೂಡ ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂಥ ನಮ್ಮ ಡಿ ಗ್ರೂಪ್ ನೌಕರಿಂದ ಹಿಡಿದು
ಎಲ್ಲ ಅಂಶಗಳನ್ನ ಬಸವಣ್ಣನ ಬಗ್ಗೆ ಆಲೋಚನೆ ಮಾಡ್ತೀವಿ. ಬಾಬಾ ಸಾಹೇಬ್ ಅಲ್ಲಿಂದ ಬರೋದು ಗುರುನಾನಕ್ ಹನ್ನೆರಡನೇ ಶತಮಾನದ ಚಳುವಳಿ ಶತಮಾನದ ನಾಡು. ಬಸವಣ್ಣನವರ ಚಳುವಳಿಯಲ್ಲಿ ಸಂಖ್ಯಾತಗಳು ಮಾತಾಡ್ತಾರೆ.
ಕರ್ನಾಟಕ ರಾಜ್ಯ ಕೃಷಿ ಇಲಾಖೆಯ ಉನ್ನತ ಮಟ್ಟದ ಅಧಿಕಾರಿಗಳವರೆಗೆ ಎಲ್ಲರೂ ತೊಡಗಿಸ್ಕೊಂಡು ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದಾರೆ.
ಅದನ್ನು ಅವರು ಕನ್ನಡದ ರಚನೆಗಾಗಿ ಉಪಯೋಗಿಸ್ತಾರೆ ಅಂತ ಹೇಳ್ತಾರೆ. ಇಂಥದ್ದನ್ನೆಲ್ಲ ನಾವು ಗಮನಕ್ಕೆ ತಗೊಂಡಾಗ ನಮಗೆ ಈ ದೇಶ ಯಾಕೆ ಹೀಗಿದೆ ಅಂತ ಅರ್ಥ ಆಗುತ್ತೆ.
ಮಾನ್ಯ ಕೃಷಿ ಸಚಿವರು ಈ ಕಾರ್ಯಕ್ರಮವನ್ನು ತುಂಬ ಹೃದಯದಿಂದ ಉದ್ಘಾಟನೆ ಮಾಡಿದ್ದಾರೆ.
ತುಂಬಾ ಜನ ಮಾತಾಡ್ತಾರೆ, ಬಾಬಾ ಸಾಹೇಬ್ ಒಳ್ಳೆಯ ಸಂವಿಧಾನದ ರಚನೆ ಮಾಡಿಲ್ಲ ಅಂತ ಮಾತಾಡ್ತಾರೆ.
ಮತ್ತು ಪ್ರಿಯಾಂಕ ಖರ್ಗೆ ಸಾಹೇಬರು, ಎಚ್ ಸಿ ಮಹದೇವಪ್ಪ ಸಾಹೇಬರು, ಕೆ ಎಚ್ ಮುನಿಯಪ್ಪ ಸಾಹೇಬರು ಮತ್ತು ಮಳವಳ್ಳಿ ಶಾಸಕರಾದಂಥ ನರೇಂದ್ರ ಸ್ವಾಮಿಯವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
ಇದನ್ನೆಲ್ಲರೂ ಮಾತಾಡುವಾಗ ಇನ್ನೊಂದು ಮರಿತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪುಸ್ತಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಚಳುವಳಿ ಸಂವಿಧಾನ ಯಾಕೆ ಏನೇನೆಲ್ಲ ಮಾಡಿದ್ರು, ವೈಸ್ರಾಯ್ ಏನೆಲ್ಲ ಮಾಡಿದ್ರು, ಓಡಿಸ್ಕೊಂಡು ದೇಶದ ದೇಶಭಕ್ತರು, ಒಬ್ಬ ವೀರವಂತರ ದೇಶಭಕ್ತರು, ಇನ್ನೊಂದು ಇನ್ನೊಂದು ಪೂರ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್
ಪ್ರಿಯಾಂಕ್ ಖರ್ಗೆ ಸಾಹೇಬರು ಅನ್ಯ ಕಾರ್ಯದ ನಿಮಿತ್ತ ಅವರ ಸಂದೇಶವನ್ನು ಕಳಿಸ್ಕೊಟ್ಟಿದ್ದಾರೆ. ಇನ್ನೊಂದು ಐದರಿಂದ ಹತ್ತು ನಿಮಿಷಗಳ ಒಳಗೆ ಮಾನ್ಯ ಸಮಾಜ ಕಲ್ಯಾಣ ಸಚಿವರಾದಂಥ ಎಚ್ ಸಿ ಮಹದೇವಪ್ಪರು ಮತ್ತು ಆಹಾರ ಖಾತೆ ಸಚಿವರಾದಂಥ ಮಾನ್ಯ ಕೆ ಎಚ್ ಮುನಿಯಪ್ಪರು ಸಭಾಂಗಣಕ್ಕೆ ಆಗಮಿಸ್ತಿದ್ದಾರೆ.
ಬಿ ಎನ್ ರಾವ್ ಅಂತ ರಾಷ್ಟ್ರಪತಿ ನಾವು ಮಾಡ್ತೀವಿ.
ಎಲ್ಲರನ್ನೂ ಉದ್ದೇಶಿಸಿ ಅವರು ಸಂದೇಶವನ್ನು ಕೊಡಲಿದ್ದಾರೆ. ಧನ್ಯವಾದ. ಓಕೆ.